Is not for the faint-hearted.
Can we have all the Yezdi owners make some noise?
Answer to everything. Hence, the 42 Bobber or Jawa 42. That's the relevance of 42. I'd just like to forward you up with a video. Thank you. Thank you for your beautiful round of applause.
You know, I just want to add something before Manasvi continues. We just watched the video, and I don't know whether you guys have observed it or not. Jawa Yezdi motorbikes are the only motorbikes which feature women riding a bike in their ads. Have you ever seen any other motorbikes featuring women riding these bikes? So, you know, they are already much, much.
Will they turn? Will they talk? Will they stalk? Can it handle this? Can it handle me?
Make the Jawa Day happen. Can we have the volunteers on the stage, please? Okay. No, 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 please, please. You will have to, you will have to. All the stage is yours. I wanted to talk about something. So please, please, Levin, please come here, please come here. Levin is not just a participant, he Vijay Lakshmi.
First of all ಎಲ್ಲರಿಗೂ ನಮಸ್ಕಾರ, ಸುಸ್ವಾಗತ. 22nd international Java ಡೇಗೆ ಸುಸ್ವಾಗತ ಎಲ್ಲರಿಗೂ. ಸೊ ಇದು largest gathering across the world. ಎಲ್ಲ ಕಡೆನೂ ಜಾವಾ ಇವೆಂಟ್ ಆಗುತ್ತೆ, ಎಲ್ಲ ಸ್ಟೇಟಲ್ಲೂ ಆಗುತ್ತೆ. ಸೊ ಬೆಂಗಳೂರಲ್ಲಿ ಜಾಸ್ತಿ ಆಗುತ್ತೆ, ಯಾಕಂದರೆ ಇಲ್ಲಿ ಗಾಡಿಗಳು ಜಾಸ್ತಿ ಇದೆ. ತುಂಬ ಜನ ಬೇರೆ ಕಡೆಯಿಂದ ಬಂದು ಗಾಡಿ ರೆಡಿ ಮಾಡ್ತಾರೆ. ಸೊ ಇಲ್ಲಿ ಲಾರ್ಜೆಸ್ಟ್ ಗ್ಯಾದರಿಂಗ್ ಅನ್ನೋದು ಇಲ್ಲೇ ಆಗೋದು. ಸೊ ಇದು 1969 ಜಾವಾ, ನಮ್ಮ ತಾತಂದು ಜಾವಾ. ಸೊ 2011ಇಂದ ನಾನು ಓಡಿಸ್ತಾ ಇರೋದು ಇವಾಗವರೆಗೂ. ಸೊ 2.5 ಲಕ್ಷ ಕಿಲೋಮೀಟ್ರ್ ಮಾಡಿದ್ದೀನಿ ಈ ಗಾಡೀಲಿ 2011ಇಂದ. ಸೊ ಈ ಗಾಡಿ ಹೆಂಗಂದರೆ, ಒನ್ಸ್ ಇದು ಓಡೋ ಶುರು ಮಾಡಿದ್ರೆ ನೀವು ಬೇರೆ ಗಾಡಿ ಮುಟ್ಟಕ್ಕೆ ಮನ್ಸು ಬರಲ್ಲ.
ಅಷ್ಟು 54 ವರ್ಷ ಆದ್ರೂ ಇನ್ನೂ ತಾಕತ್ತಿದೆ ಗಾಡಿಗೆ. ಸೊ ಅದೊಂದು ಕನೆಕ್ಟ್ ಆಗ್ಬಿಡ್ತೀವಿ. ಸೊ ಹಂಗಾಗಿ 2.5 ಲಕ್ಷ ಕಿಲೋಮೀಟ್ರ್ ಮಾಡೋಕ್ಕಾಯಿತು. ಸೊ ಇದರಲ್ಲಿ ಲಡಾಖ್ ಹೋಗಿ ಮುಗಿಸಿದ್ದೀವಿ, ಸೌತ್ ಕನ್ಯಾಕುಮಾರಿ, ರಾಮೇಶ್ವರಮು, ಬೇರೆ ಸ್ಟೇಟ್ಸು, ಪುಣೆ ಎಲ್ಲ ಮುಗಿಸಿದ್ದೀವಿ. ಸೊ ಈ ಗಾಡಿಗೆ ಅದೇ ಲೈಫ್ ಟೈಮ್ ಇನ್ಶೂರೆನ್ಸ್ ಇದೆ. ಇವಾಗೂ ನೋಡೋಕೋದ್ರೆ ಇನ್ನೂ ಕಸ್ಟಮ್ ಪೇಂಟಲ್ಲಿದೆ, ಶೋರೂಮ್ ಪೇಂಟಲ್ಲೇ ಇದೆ, ಏನು ಚೇಂಜ್ ಮಾಡಿಲ್ಲ. ಹಾಗೆ ಇದೆಲ್ಲ ಸ್ಟಾಕಲ್ಲೇ ಇದೆ, ಏನು ಮಾಡಿಫಿಕೇಷನ್ ಇಲ್ಲ, ಎಲ್ಲ ಸೇಮ್ ಹಾಗೆ ಇದೆ.
ಕೆಲವೊಂದು ಬ್ಯಾಡ್ಜ್ ಎಲ್ಲ ಹಾಕೊಂಡಿದ್ರೆ ಏನು ಅವಾರ್ಡ್?
ಹಾಂ, ಇದು ಬ್ಯಾಚಲ್ಲಿ ಅಂದರೆ ನೋಡಿ, ನೋಡೋಕೆ ಹೋದರೆ ಎಲ್ಲ ಕಡೆ ಎಲ್ಲ ಬೇರೆ ಬೇರೆ ಸ್ಟೇಟಿಗೆ ನಾನು ರೈಡ್ಗೆ ಹೋಗಿರೋದು. ಇವಾಗ ಬೇರೆ ಸ್ಟೇಟವ್ರು ಆರ್ಗನೈಸ್ ಮಾಡ್ತಾರೆ, ಆ ರೈಡ್ಗೆ ಹೋದಾಗ ಅವ್ರು ನಮಗೆ ಫೆಸಿಲಿಟೇಷನ್ ಮಾಡ್ತಾರೆ, ಈ ಥರ ಅಷ್ಟು ದೂರದಿಂದ ಬಂದಿದ್ದೀರಾ ಅಂತ ಇದು ಮಾಡಬೇಕು. ಸೊ ಹಾಗಾಗಿ ಒಂದೊಂದು ಸ್ಟೇಟಲ್ಲಿ ಎಲ್ಲೆಲ್ಲಿ ಹೋಗಿದ್ದೀನಿ, ಯಾವ ಯಾವ ಈವೆಂಟು ಆರ್ಗನೈಸ್ ಮಾಡಿದ್ದೀನಿ. Autism ride, disability, physically challenge people ride, social cause ride. So ಈ ಥರ ಎಲ್ಲ ಥರ ರೈಡ್ಸ್ಗೆ ಹೋಗ್ತೀವಿ. ಅಂದರೆ ಸುಮ್ಮನೆ ರೈಡ್ಗೆ ಹೋಗಿ ಎಂಜಾಯ್ ಮಾಡ್ಕೊಂಡು ಬರೋದಲ್ಲ, ನಾವು ಅಲ್ಲಿ ಹೋಗಿ ಅಲ್ಲಿ ಇವಾಗ ಒಂದು ಸ್ಕೂಲ್ಗೆ ಹೋಗಿ ಅವ್ರಿಗೆ ಏನು ಬೇಕು, ಬುಕ್ಸ್ ಇದೆಯಾ, ಪ್ರಿಂಟರ್ ಬೇಕಾ, ಏನಂದ್ರೆ ನಮ್ಮ ಕೈಲಾದಷ್ಟು ನಾವು ಅಲ್ಲಿ ಡೊನೇಟ್ ಮಾಡಿ ಅವ್ರ ಜೊತೆ ಕೂತು ಅದೊಂಥರ ಒಂದು ಹಾಂ ಮಾಡಿ ಸರ್ವಿಸ್ ಮಾಡಿ, ಪ್ಲಸ್ ಎಲ್ಲ ಥರನೂ ಅವೇರ್ನೆಸ್ ಉಂಟು ಮಾಡಿ ಈ ಗಾಡಿಗಳಿಗೆ ಇನ್ನೂ ತಾಕತ್ತಿದೆ ಅಂತ ನೋಡ್ಸೋದೇ ಇದು.
ಸರ್ವಿಸು,
ಹಾಗಾಗಿ ಈ ಗಾಡಿ ತಾಕತ್ತಿರೋದಕ್ಕೆ ಇವಾಗ ಜನಗಳಿಗೆ ಹಿಂಗಿದೆ. ಈ ಗಾಡಿ ಇರೋದ್ರಿಂದನೇ ಹೊಸ ಗಾಡಿ ಜಾವಾ ಅಂತ ಹೆಸರಲ್ಲಿ ಬಂದಿರೋದು.
ಸ್ಟಾರ್ಟ್ ಮಾಡಿದೆ ಚಿಕ್ಕ ವಯಸ್ಸಿಂದ, 6 70ಯಿಂದ ಮಾಡ್ತಾಯಿದ್ದೆ. ಹಂಗೆ ನನ್ನಿಂದ ನನ್ನ ಮಗ ವಿಕ್ರಮ್ ಕುಮಾರ್ ಅಂತ, ಹಂಗಿಂದ ಈಗ ಇವ್ರ ಕ್ಯಾರಿಯನ್ ಮಾಡ್ತಾಯಿದ್ದಾರೆ. ನಮ್ಮ ತಾವ ಒಂದು ಅಟ್ಲೀಸ್ಟ್ ಒಂದು 35-40 ಗಾಡಿಗಳಿದೆ. SD ಜಾವಾನೇ ಇದೆ. ಇದೇ ಒಂದು ಕ್ರೇಜ್ ಅಷ್ಟೇ, ಬೇರೆ ಏನಿಲ್ಲ.
ಈ ಲೈನಲ್ಲಿ ನಿಂತಿರೋದೆಲ್ಲ ನಮ್ಮದೇ.
ಒಂದು ಇದೆಲ್ಲ ಈ ಲೈನಲ್ಲಿ ಇದೆಲ್ಲ 15 ಸರ್.
ಎಷ್ಟು ವರ್ಷದಿಂದ ಕಲೆಕ್ಷನ್ ಮಾಡ್ತಾರೆ ಸರ್?
ನಾವು ಅಟ್ಲೀಸ್ಟ್ ಒಂದು 25 ಇಯರ್ಸ್ 30 ಇಯರ್ಸಿಂದ ಮಾಡ್ತಾಯಿದ್ದೀವಿ. ಇದೆ ಎಲ್ಲ ಆಲ್ 35 ಗಾಡಿನೂ ರನ್ನಿಂಗಲ್ಲಿದೆ.
ಎಲ್ಲ ರನ್ನಿಂಗ್ ಇದೆ.
ಬಟ್ ಆ ಓಡಿಸೋರಿಲ್ಲ. ನಾನು ಎಲ್ಲರನ್ನ ಬೆಗ್ ಮಾಡಬೇಕು, ಬನ್ನಿ ಬನ್ನಿ ಓಡಿಸಿ ಓಡಿಸಿ ಅಂತ. ಅದೇ ಸರ್ ಪ್ರಾಬ್ಲಮ್ ಈಗ ಇರೋದು, ಓಡಿಸೋರು ಯಾರು ಇಲ್ಲ. ನಾವು ಗಾಡಿ ಇಟ್ಕೊಂಡು ರೆಡಿ ಮಾಡ್ಕೊಂಡು ನಾವೇ ಮಾಡ್ತಾಯಿದ್ದೀವಿ
ಲಾಂಗ್ ಡ್ರೈವ್ ಏನಾದರೂ ಹೋಗಿದ್ದೀರಾ ಸರ್?
ಸರ್.
ಲಾಂಗ್ ಡ್ರೈವ್ ಈ ಗಾಡಿಯಲ್ಲಿ ಲಾಂಗ್ ಡ್ರೈವ್ ಏನಾದರೂ ಹೋಗಿ
ಲಾಂಗ್ ಡ್ರೈವ್ ಹೋಗಿದ್ದೀನಿ ಸರ್ ನಾನು. ಇದಕ್ಕೆ ಊಟಿಗೆ ಹೋಗಿದ್ದೀನಿ, ಮುನ್ನಾರ್ಗೆ ಹೋಗಿದ್ದೀನಿ, ಮೈಸೂರಿಗೆ ಹೋಗಿದ್ದೀನಿ, ಆಮೇಲೆ ಮೆಡ್ರಾಸ್ಗೆ, ಚೆನ್ನೈಗೆ ಹೋಗಿದ್ದೀನಿ. ಅವಾಗವಾಗ ತಿಂಗಳು ತಿಂಗಳು ಕೃಷ್ಣಗಿರಿಗೆ ಒಂದು ದೇವಸ್ಥಾನಕ್ಕೆ ಹೋಗ್ತೀನಿ, ಇದು ರೋಡ್ ಕಿಂಗಲ್ಲಿ, ಜಾವಾ ಅಲ್ಲಿ. ಹಂಗೆ
ಹೆಂಗ್ ಫೀಲ್ ಆಗುತ್ತೆ ಸರ್ ಈಗ ಹೊಸ ಗಾಡಿ?
ಸರ್ ನಾನು ಚಿಕ್ಕ ವಯಸ್ಸಲ್ಲಿ ತೊಗೊಂಡಿದ್ದು ಇದೇ ಗಾಡಿ. ನಮ್ಮ ಫಾದರ್ ಬಂದು ಒಂದು ಆಕ್ಸಿಡೆಂಟ್ ಗಾಡಿ ಕೊಟ್ಟರು, ಅದು ಓಡಿಸ್ಕೊಂಡು ಹಂಗೆ ಇವಾಗವರೆಗೂ ಈ ಲೆಗಸಿ ಹಂಗೆ ಹೋಗ್ತಾ ಇದೆ.
ಇದು 1995 ಮಾಡಲು, ಇವತ್ತು ತನಕ ಒರಿಜಿನಲ್ ಪೇಂಟಲ್ಲೇ ಮೇಂಟೈನ್ ಮಾಡ್ತಾ ಇದ್ದೀವಿ. ಸೊ ಕಂಪ್ಲೀಟ್ ನೆಟ್ಟು ಬೋಲ್ಟು ಎಲ್ಲ ಒರಿಜಿನಲ್ ಹಂಗೆ ಕಂಪ್ನಿಯಿಂದ ಹೆಂಗೆ ಬಂತು ಅದೇ ಥರ ಮೇಂಟೈನ್ ಮಾಡ್ತಾ ಇದ್ದೀವಿ. ಮೋನೋಗ್ರಾಮಿಂದ ಹಿಡ್ದು ಸೊ ನೆಟ್ಟು ಬೋಲ್ಟ್ ಯಾವುದಾದ್ರೂ ಚೆಕ್ ಮಾಡಿ, ಇಂಡಿಕೇಟರ್ಸು ಎಲ್ಲ ಒರಿಜಿನಲ್ ಕಂಪ್ನಿಯಿಂದ ಹೆಂಗೆ ಬಂತು ಹಂಗೆ ಇದೆ. ಸೊ ಆಮೇಲೆ ಇದು ನಮ್ಗೆ ವರ್ಕ್ಶಾಪಲ್ಲೇ ರೆಸ್ಟೋರ್ ಮಾಡಿರೋದು. ಇದು ಕಂಪ್ಲೀಟ್ ವೈಟ್ ಕಲರು, ಕಸ್ಟಮರ್ ಹೆಂಗೆ ಕೇಳಿದ್ರು ಸೊ ಅವ್ರಿಗೆ ನಾವೇ ರೆಡಿ ಮಾಡಿಕೊಟ್ಟಿದ್ದೀವಿ. ಸೊ ಇದು ಬಂದ್ಬಿಟ್ಟು 1976 ಮಾಡಲ್ ಗಾಡಿ. ಸೊ ಇದು original paint, 103rd bike manufacture ಆಗಿ ಕಂಪನಿಯಿಂದ ಬಂದಿರೋದು. ಫ್ಯಾಕ್ಟ್ರಿಯಲ್ಲಿ ಫಸ್ಟ್ 103rd bike manufacture ಆಗಿರೋದು sir. So engine number, chassis number ಎಲ್ಲ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದು ನಮ್ಮದು 350 SD Jawa 350 ಅಂತ.
You know it's different. They look like brothers, man. Trust me, they look like brothers.
SD Jawa 350 ಅಂತ ಇದು. ಸೊ ಕಂಪ್ಲೀಟಾಗಿ ರೀಸೆಂಟಾಗಿ ರೆಸ್ಟೋರ್ ಮಾಡಿರೋದು ಗಾಡಿ ಇದು. ಇದು ನಮ್ಮ ಗ್ಯಾರೇಜಲ್ಲೇ ರೆಡಿ ಮಾಡಿರೋದು ಸರ್. ಇದು ಕಸ್ಟಮರ್ ನಮ್ಮ ಗ್ಯಾರೇಜಲ್ಲಿ ಎಲ್ಲ ರೆಡಿ ಆಗಿರೋಲ್ಲ, ಯೂನಿಕ್ ಕಲರ್ಸ್. ಸೊ ಇದು ನನ್ನ ಪರ್ಸ್ನಲ್ ಬೈಕು, 1995. ನಾನು 2012 ತಗೊಂಡೆ. ಸೊ ಇವತ್ತು ತನಕ ನಮ್ಮ ಹತ್ರನೇ ಇದೆ ಸರ್.
ನಮಸ್ಕಾರ, ನನ್ನ ಹೆಸರು ರೋಡ್ ಕಿಂಗ್ ಆನಂದ್ ಅಂತ. ನಾವು ಈ ರೋಡ್ ಕಿಂಗಲ್ಲಿ ಸ್ಪೆಷಲಿಸ್ಟು. ಒಂದು 40 ವರ್ಷ ಎಕ್ಸ್ಪೀರಿಯನ್ಸ್ ಈ ಗಾಡಿ ಮೇಲೆ. ಈ ಗಾಡಿ ಎಲ್ಲ ಆ ಕಾಲದಲ್ಲಿ ಬಂದು ಪೋಸ್ಟರ್ಗಳು ಇಲ್ಲ, ಈ ಗಾಡಿ ಇಲ್ಲ. ಲಾಂಬ್ರಟಾ, ವಿಜಯ್ ಸೂಪರ್, ಜಾವಾ SD, road king ಇತ್ತು. ಆ ಟೈಮಲ್ಲಿ ನಾವು ಕೆಲಸ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ಈ ಗಾಡಿ ಎಲ್ಲ ಬಂದು ತುಂಬ 36,000 ರೂಪಾಯಿ, 36,000 ರೂಪಾಯಿ ಇತ್ತು. ಇವಾಗ ಒಂದೊಂದು ಗಾಡಿ 2 ಲಕ್ಷಕ್ಕೆ ಹೋಗುತ್ತೆ. ಇವಾಗ ಟೂ ಸ್ಟ್ರೋಕೆಲ್ಲ ಬ್ಯಾನ್ ಮಾಡ್ತೀನಿ ಅಂದರು. ಬಟ್ ಈ ಗಾಡಿ ಎಲ್ಲ ಹತ್ರ ಈ ಥರ ಗಾಡಿಗಳು ಬರೋಲ್ಲ. ಈ ಗಾಡಿಯೆಲ್ಲ ಎಲ್ಲಿ ಬೇಕೋ ಹೋಗ್ಬೋದು. ಬರೀ ಗಾಡಿಗೆ ಬಂದು 20 ರೂಪಾಯಿ, 10 ರೂಪಾಯಿ ಕೇಬಲು, 10 ರೂಪಾಯಿ ಲೇಬಲ್ ಆ ಟೈಮಲ್ಲಿ. ಇವಾಗ ಇರೋ ಗಾಡಿಗೆಲ್ಲ 500 ರೂಪಾಯಿ ಜೇಬಲ್ಲಿ ಇಕ್ಕೋಬೇಕು, ಕರೆಕ್ಟಪ್ಪ?
ಇಷ್ಟು ಗಾಡಿಗಳು ಹೆಂಗೆ ಕಲೆಕ್ಷನ್ ಮಾಡಿದ್ರು ಅಂತಾರೆ?
ಸರ್, ಇದೆಲ್ಲ ನಮ್ಮ ತಮ್ಮ ಇದು ಗಾಡಿ ಎಲ್ಲ. ನಾನು ಮೆಕ್ಯಾನಿಕ್, ಬಟ್ ನನ್ನ ಗಾಡಿ ಎಲ್ಲ ಇವೆಲ್ಲ ಹೋಯ್ತು. ನನ್ನ ತಮ್ಮನ್ನು ಕಾರ್ತಿಕ್ ಅಂತ, ಅವರು ಅವ್ರ ಗಾಡಿ ರೆಡಿ ಮಾಡೋದು. ಬಾ ಮಾತಾಡಪ್ಪ, ನೀನು ಹೇಳೋ ಮಾತು ಮಾತಾಡಪ್ಪ.
ಸರ್, ನಮ್ಮ ಹೆಸರು ಕಾರ್ತಿಕ್ ಅಂತ, ಕಾರ್ತಿಕ್ ಜಾಕ್. ನಮ್ಮದು ಓನ್ ರೆಸ್ಟೋರೇಷನ್ ಸ್ಟುಡಿಯೋ ಇದೆ, Jack R&D restoration studio ಬಾನಸ್ವಾಡಿಯಲ್ಲಿ. So almost ಗಾಡಿ ಕಲೆಕ್ಷನ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಒಂದು 30+ ವೆಹಿಕಲ್ಸ್ ಇದೆ ಸರ್, ರೋಡ್ ಕಿಂಗ್ ಮಾತ್ರ ನಮ್ಮ ಹತ್ರ.
ಎಲ್ಲೆಲ್ಲಿದೆ ಕಲೆಕ್ಟ್ ಮಾಡಿರೋದು, ಯಾವ ಕಡೆ?
ಸರ್, ಎಲ್ಲ ಬ್ಯಾಂಗ್ಳೂರ್ ಮಾತ್ರನೇ ಸರ್, ಎಲ್ಲ ಬ್ಯಾಂಗ್ಳೂರಿಂದ. ಅದರ್ ಸ್ಟೇಟ್ಸು ಇದೆ, ಬಟ್ ಮೇನ್ ನಮ್ಮ ಹತ್ರ ಎಲ್ಲರೂ ಬ್ಯಾಂಗ್ಳೂರ್ ಗಾಡಿನೇ ಇರೋದು.
ಜಸ್ಟ್ ರನ್ನಿಂಗ್ ಇದೆ, ಶೋ ಇದೆ?
ಎಲ್ಲ ರನ್ನಿಂಗ್ ಗಾಡಿನೇ ಸರ್, ಎಲ್ಲ ಬಂದಿರೋದೆಲ್ಲ ರನ್ನಿಂಗ್ ವೆಹಿಕಲ್.
ಈಗ ಹೊಸ ಗಾಡಿಗಳಿಗೂ ಮತ್ತು ಈ ಹಳೆ ಗಾಡಿಗಳು ನಿಮ್ಗೆ ಹೆಂಗೆ ಫೀಲ್ ಆಗ್ತಾ ಇದೆ?
ಸರ್, ಆಲ್ವೇಸ್ ಟೂ ಸ್ಟ್ರೋಕೆ sir, compared to four stroke two stroke ಥರ ಚೆನ್ನಾಗಿದೆ ಸರ್ ಗಾಡಿ, ಮೇಂಟೆನೆನ್ಸು ಕಮ್ಮಿ. ಸೊ ಒನ್ಸ್ ರೆಸ್ಟೋರ್ ಮಾಡಿ ಇಟ್ಕೊಂಡಿದ್ರೆ ಇನ್ನೂ ಒಂದು 100 ಇಯರ್ಸ್ ಓಡಿಸ್ಬೋದು. ಬಟ್ ಫೋರ್ ಸ್ಟ್ರೋಕೆಲ್ಲ ಆ ಥರ ಎಲ್ಲ ಇಲ್ಲ ಸರ್.
ನೀವು ರೈಟ್.